ರೆಸ್ಟ್ ತಗೊಳ್ಳುವಂಥ ಸಮಯದಲ್ಲಿ ಎಲ್ಲ ಮಾಧ್ಯಮದವರು ಸಂಡೇ ಆದರೂ ಬಂದಿದ್ದಕ್ಕೆ ಮೊದಲನೇದಾಗಿ ಒಂದು ಕೃತಜ್ಞತೆ thanks ಹೇಳ್ತೀನಿ. ಇನ್ನು ಉಳ್ದಂಗೆ ಆ, ವಿಜಯಲಕ್ಷ್ಮಿ ಸಿಂಗ್ ಮ್ಯಾಮ್ ಮಾತಾಡಿದ್ದಾರೆ, ಭವ್ಯ ಮೇಡಮ್ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದಾರೆ ಕೊರಗಜ್ಜದ ಬಗ್ಗೆ. ಆ, ವಿಜಯಲಕ್ಷ್ಮಿ ಸಿಂಗ್ ಅವರು ಮಾತಾಡಬೇಕು ಉಲ್ಲೇಖ ಮಾಡಿದ್ರು, ಕಾಂತಾರದ ತೇಲ್ತಾ ಇದ್ದಾರೆ ಇಡೀ ಪ್ರಪಂಚ ಅಂತ ಹೇಳಿ. ಆಯ್ತಾ, ಅದು ಕಾಂತಾರ, ಇದು ಕೊರಗಜ್ಜ. ಅದು ಈ ತಿಂಗಳು ಕಾಂತಾರ ತೇಲಿದ್ದಾರೆ, ನವೆಂಬರಲ್ಲಿ ಸುಧೀರ್ ಅಥವಾ ನಿರ್ದೇಶನದ ಕೊರಗಜ್ಜ ತೇಲಿ ಇಡೀ ಪ್ರಪಂಚದಾದ್ಯಂತ ಅಂತ ಕೇಳ್ಕೊಳ್ತೀನಿ. ಸುಧೀರ್ ಅವರು ಹೆಂಗೆ ಅಂತ ನಾನು ತುಂಬಾ ವರ್ಷದಿಂದ ಅವ್ರನ್ನ ಬಲ್ಲೆ, ನಾನು ಗೊತ್ತಿದೆ. ಅವರು ಕೆಲಸ ಸರಿ ಹೋಗೋರ್ಗೂ ಬಿಡಲ್ಲ ಶ್ರುತಿ ಮೇಡಮ್, ಕೆಲಸ ಸರಿ ಹೋಗ್ಲೇಬೇಕು ಅಂದ್ರೆ ಒಂದು ಪರ್ಫೆಕ್ಷನಿಸ್ಟ್ ಇರಬೇಕು ಅಂತ ಅಂದ್ಬಿಟ್ಟು ಅವರು ಅಂದ್ರೆ ಹಠ ಇರೋದು ಅವ್ರು ಅಷ್ಟೇ. ಬೇರೆ ಯಾವುದೋ ಬೇರೆ ಯಾರ ಮೇಲೆ ಏನೋ ದಬ್ಬಾಳಿಕೆ ಮಾಡ್ತಾ ಇದೀನಿ, ಅದು ಸರಿಗಿಲ್ಲ ಇದು ಸರಿಗಿಲ್ಲ ಅಂತಲ್ಲ. ಒಂದು ಚಿತ್ರನ ಮಾಡಿದಾಗ ಕರೆಕ್ಟಾಗಿರ್ಬೇಕು ಅಂತ ಅಂದ್ಬಿಟ್ಟು ಆಸೆ ಪಡುವಂತಹ ನಮ್ಮ ನಿರ್ದೇಶಕರು ಆ, ಸುಧೀರ್ ಸರ್, ಒಳ್ಳೇದಾಗ್ಲಿ. ಅದ್ರ ತಕ್ಕಂತೆ ಹಸನ್ಮುಖಿ ಅಂತ ಅಂದ್ಬಿಟ್ಟು ಭವ್ಯ ಮೇಡಮ್ ಹೇಳಿದ್ರು ಪ್ರೊಡ್ಯೂಸರ್ ಅವ್ರಿಗೆ, ತ್ರಿವಿಕ್ರಮ್ ಅವ್ರಿಗೆ. ಅವರು ತುಂಬಾ ಒಳ್ಳೆ ವ್ಯಕ್ತಿ ಇದ್ದಾರೆ. ಅದ್ರ ಜೊತೆಗೆ ವಿದ್ಯಾಧರ್ ಅವರು ಸಾಥ್ ಕೊಟ್ಟಿದ್ದಾರೆ. ಸೊ ಇಡೀ ಕೊರಗಜ್ಜ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಸಾಧ್ಯ ಆದಷ್ಟು ಹೆಂಗೆ ಕಾಂತಾರಗೆ ಮಾಧ್ಯಮದವರೆಲ್ಲ ಪ್ರಚಾರಕ್ಕೆ ಹೆಲ್ಪ್ ಮಾಡಿದ್ರು, ಅದೇ ಥರನೇ ಕೊರಗಜ್ಜಗೂ ಕೂಡ ಹೆಲ್ಪ್ ಮಾಡಿ ಒಂದು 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 ಒಳ್ಳೆ ಕನ್ನಡ ಸಿನಿಮಾನ ಇಡೀ ಪ್ರಪಂಚದಾದ್ಯಂತ ಮತ್ತೆ ನವೆಂಬರ್ಲಿ ನಾವು ಮತ್ತೆ ಎಲ್ಲ ಕಡೆಗೂ ಮೆರೆಯೋಣ ಅಂತ ಹೇಳ್ತಾ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. Thank you.
ಅವರು ಫೋನ್ ಎತ್ತಾನೆ ಇರಲಿಲ್ಲ ನನ್ನ ನಾರ್ಮಲ್ ಆಗಿ. ಸಾಧಾರಣ ಕಂಟಿನ್ಯೂಸ್ ಆಗಿ ಒಂದು ಹಾ ಜಗಳ ಆಗಿತ್ತು ನಮಗೆ. ಒಂದು ಒಂದು ಎಂಟು ಹತ್ತು ವರ್ಷ ಎತ್ತಿರ್ಲಿಲ್ಲ. ಬಾಂಬೆ ಎಲ್ಲ ನಾನು ಅವ್ರನ್ನ ಬಿಟ್ಟೋಗಿದ್ದೆ. ಸೊ ಅದಕ್ಕೆ ನಾನು ಒಪ್ಕೊಂಡೆ. ಬಟ್ ಆಮೇಲೆ ಶೂಟಿಂಗ್ ಶುರು ಆದ್ಮೇಲೆ ಸಾಧಾರಣ ಒಂದು ನಾಲ್ಕೈದು ಕ- ಕಡೆ ಅಡಚಣೆ ಆಯ್ತು. ಅದು ತುಂಬಾ ಫೈನಾನ್ಷಿಯಲ್ ಲಾಸ್ ಅಂತೂ ತುಂಬಾ ಜಾಸ್ತಿನೇ ಆಯ್ತು. ಏನು ಮಾಡೋಕ್ಕಾಗಲ್ಲ, ಕೊರಗಜ್ಜ ನಮ್ಮನ್ನ ಏನಾದ್ರೂ ಮಾಡಿ ನಮ್ಮನ್ನ ಇದು ಸಪೋರ್ಟ್ ಮಾಡ್ತಾನೆ ಅಂತ ಹೇಳ್ಕೊಂಡು ನಾವು ಮತ್ತೆ ಕಂಟಿನ್ಯೂ ಮಾಡಿದ್ದು. ಏನೂ ತೊಂದರೆ ಆಗದೆ ಶೂಟಿಂಗ್ ಅಂತೂ ಕಂಪ್ಲೀಟ್ ಆಯ್ತು. ಅದಾದ್ಮೇಲೆ post production time, actually shooting ಸ್ವಲ್ಪ ಬೇಗನೆ ಆಯ್ತು. ಒಂದು ಒಂದು ಕಾಲು ವರ್ಷ ಎಲ್ಲ ಶೂಟಿಂಗ್ ಮುಗೀತು. ಇನ್ನು ಇವ್ರದ್ದು ನಮ್ಮ ಡೈರೆಕ್ಟರ್ದು ಥಾಟ್ಸ್ ಎಲ್ಲ ಡಿಫ್ರೆಂಟ್ ಥಾಟ್ಸ್ ಎಲ್ಲ. ಪ್ರತಿ ಸ್ಟೇಜಲ್ಲೂ ಅವ್ರದ್ದು ಕಾಲ್ ಶೀಟ್ ಸಿಗಲ್ಲ. ಈಗ ಗೋಪಿ ಸುಂದರ್ ಮ್ಯೂಸಿಕ್ ಡೈರೆಕ್ಟರ್ ಆದ್ರೆ ಅವ್ರದ್ದು ಕಾಲ್ ಶೀಟ್ ಸಿಗ್ಬೇಕಾದ್ರೆ ಇನ್ನೊಂದು ಆರು ತಿಂಗಳು. ಆಮೇಲೆ ನಮ್ಮ ಲಿಜು ಅಂತ ಇವರು ಡಿ ಐ ಅವ್ರು ನಮ್ಮ ಕೇರಳ ಗವರ್ಮೆಂಟ್ ಇಂದ ಸಾಧಾರಣ ಸತತ ಮೂರನೇ ಮೂರು ಸಲ ಇದು ಸಿಕ್ಕಿ ತಗೊಂಡಿದ್ದಾರೆ, ಏನು ಅವಾರ್ಡ್ ತಗೊಂಡಿದ್ದಾರೆ. ಅದೇ ರೀತಿ ನಮ್ಮ ವಿ ಎಫ್ ಎಕ್ಸ್ ನ ಲವನ್ ಮತ್ತೆ ಕುಶನ್ ಅಂತ. ಹಾಗೆ ಈಗ ಮೊನ್ನೆ ಪುಷ್ಪ ಪಿಕ್ಚರ್ ಮಾಡಿದವರು ಬಿಬಿನ್ ದೇವ್ ಅಂತ ಸೌಂಡ್ ಡಿಸೈನ್ ಮಾಡ್ತಾ ಇದ್ದಾರೆ. ಅವರು ಅದ್ಭುತ ಸೌಂಡ್ ಡಿಸೈನರ್ ಆಕ್ಚುಲಿ. ಅದೇ ರೀತಿ ಗೋಪಿ ಸುಂದರ್ ಇವ್ರನ್ನ ಮ್ಯಾನೇಜ್ ಮಾಡೋದೇ ಕಷ್ಟ ಸೆಟ್ನ ಇದರಲ್ಲಿ. ಫಸ್ಟ್ ಆಫ್ ಆಲ್ ಯಾವಾಗ ಗಲಾಟೆ ಆಗುತ್ತೆ ಅಂತ ಗೊತ್ತಾಗಲ್ಲ, ಬೆಳಿಗ್ಗೆ ಮತ್ತೆ ಅದನ್ನು ಸರಿ ಮಾಡಬೇಕು. ಪ್ರತಿದಿನ ಇದೇ ನಮ್ದು ಪ್ರಾಬ್ಲಮ್ಸ್ಗಳು. ಆಮೇಲೆ ಈಗ ಲಾಸ್ಟ್ ಈಗ ಸಾಧಾರಣ ಒಂದು ಹದಿನೈದು ಸಲ ನಾನು ಮೂವಿ ನೋಡಿದ್ದೇನೆ. ಈಗ ಪ್ರತಿ ಸ್ಟೇಜಲ್ಲಿ ಡಿ ಐ ಮಾಡಿದಾಗಲೂ ನೋಡಿದ್ದೇನೆ, ವಿ ಎಫ್ ಎಕ್ಸ್ ಮಾಡಿದಾಗಲೂ ನೋಡಿದ್ದೇನೆ, ಫಸ್ಟ್ ರಶ್ ಕಟ್ ಮಾಡಿದಾಗಲೂ ನೋಡಿದ್ದೇನೆ, ಎಡಿಟಿಂಗ್ ಅಲ್ಲಿ ನೋಡಿದ್ದೇನೆ, ಪ್ರತಿಯೊಂದು ನೋಡಿದ್ದೇನೆ. ಬಟ್ ಫಿಲ್ಮ್ ಈಗ ಎಷ್ಟೇ ಕಷ್ಟ ಇದ್ರೂ ಫಿಲ್ಮ್ ಅದ್ಭುತವಾಗಿ ಮೂಡಿ ಬಂದಿದೆ. ಈಗ ನಾವು ನವೆಂಬರ್ ಟ್ವೆಂಟಿ ಇವತ್ತು ನಮ್ದು ಇದು ಟೀಸರ್ ಲಾಂಚ್ ಮತ್ತೆ ಇದಿತ್ತು ಯಾವುದು ಫಸ್ಟ್ ಲುಕ್ ಲಾಂಚ್ ಇದೆ, ಇದು ಬಿಗಿನಿಂಗ್ ನಮ್ದು. ಇನ್ನು ಕೆಲವು ಪ್ರೋಗ್ರಾಮ್ಗಳಿದೆ. ಇನ್ನು ಕ- ನ- ಸಾಧಾರಣ ನವೆಂಬರ್ ಇಪ್ಪತ್ತೆಂಟು ನಾವು ರಿಲೀಸ್ ಮಾಡಬೇಕು ಅಂತ ಮಾಡ್ತಾ ಇದ್ದೇವೆ. ಮೋಸ್ಟ್ಲಿ ಆಗುತ್ತೆ, ರಿಲೀಸ್ ಆಗುತ್ತೆ, ಸೇಮ್ ಡೇ ಆಗುತ್ತೆ. ಆ, ಆಮೇಲೆ ಗೋಪಿ ಸುಂದರ್ ಹೇಳ್ದಂಗೆ ಈ ಪಿಕ್ಚರ್ಸ್ ಒಂದು ಅಪ್ಪ ಅಪ್ಪ ಮಗನ ಲವ್ ಅಲ್ಲ ಅಥವಾ ಒಂದು ಲವ್ ಪಿಕ್ಚರ್ ಅಲ್ಲ. ಇದನ್ನ ಡಿಸೈನ್ ಈ ಫಿಲ್ಮ್ ಮಾಡ್ಬೇಕಾದ್ರೆ ಸಾಧಾರಣ ಒಂದು ಆರು ತಿಂಗಳು ಮೊದಲೇ ಅದಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ. ಅದಕ್ಕೆ ಅದನ್ನ ನಾನು ಅಲ್ಲಗಳೇ ಅಲ್ಲ, ತುಂಬಾನೇ ಶ್ರಮ ಪಟ್ಟಿದ್ದಾರೆ. ಸಾಧಾರಣ ಆರು ತಿಂಗಳು ಕತೆ ಮೇಲೆ ಕೂತಿದ್ದಾರೆ. ಅದಾದ್ಮೇಲೆ ಅದರದ್ದು ಕಾಸ್ಟ್ಯೂಮ್ಸ್ ಎಂಟುನೂರು ವರ್ಷ ಹಳೆಯ ಕಾಸ್ಟ್ಯೂಮ್ಸ್ ಅದು, ಅದನ್ನ ಯಾವ ರೀತಿ ಬರ್ಬೋದು ಅಂತ ಡಿಸೈನ್ ಮಾಡೋದಕ್ಕೆ ಒಂದ್ ಎರಡು ಮೂರು ತಿಂಗಳು ತಗೊಂಡಿದ್ದಾರೆ ಅದನ್ನ. ಇದೇ ರೀತಿ ಅವರು ಯಾವುದನ್ನ.